Good morning, happy new year. Sankranti ಆಗಿದೆ. ಸೊ ಈ ವರ್ಷಕ್ಕೆ ಫಸ್ಟ್ ಇದಾಗ ಒಂಥರ ಬಿಗ್ ಬ್ಯಾಂಗ್ ಕೇಸ್ ಥರ ನಾವು ಮಾಡಿದ್ದೀವಿ. ಈ ಕೇಸ್ ಏನು ಯುನೀಕ್ ಅಂದರೆ, ಈ ಪೇಷಂಟು ಸರ್ಜರಿ ಆಗಿ ಅದಾದಮೇಲೆ ತೊಂದರೆ ಆಗಿ ಒಂದ್ಸಲಿ ಟ್ಯಾವಿ ಆಗಿದೆ, ಅದಾದಮೇಲೆ ತಿರ್ಗಾ ತೊಂದರೆ ಆಗಿ ಒಂದ್ಸಲಿ ಇವಾಗ ಫೈನಲ್ ಆಗಿ ನಾವು ಇದು ಮಾಡ್ತೀವಿ. ಸೊ ಈ ಪೇಷಂಟ್ಗೆ ಯೂಶ್ವಲಿ ಪೇಷಂಟ್ಸ್ ಏನು ತಿಳ್ಕೊಂತಾರೆ, ಸರ್ಜರಿ ಆದಮೇಲೆ ಆಯಿತು, ನಮಗೆಲ್ಲದು ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತ. ಸೊ ಈ ಪೇಷಂಟು ಎಷ್ಟು ಪ್ರಾಬ್ಲಮ್ಸ್ ಥ್ರೂ ಹೋಗಿದ್ದಾರೆ ಅಂದರೆ, ಫಸ್ಟ್ ಸರ್ಜರಿ ಆಗಿ ಅದಾದಮೇಲೆ ತುಂಬ ತೊಂದರೆ ಆಗಿ ವ್ಯಾಲ್ವ್ ಎಲ್ಲ ಫೇಲ್ ಆಗಿ ತಿರ್ಗಾ ತೊಂದರೆ ಆಗಿ ಟ್ಯಾವಿ ಮಾಡಿ ಮೂರನೇ ಸಲ ಮಾಡಿರೋ ಕೇಸ್. ಒಂದು ಸಲ ಸರ್ಜರಿಗೇನೆ ಕಟ್ ಮಾಡಿ ಹಾರ್ಟ್ ಎಕ್ಸ್ಪೋಸ್ ಮಾಡಿ ಹಾರ್ಟ್ ಎತ್ತಿ ಒಳಗಿರೋ ಬ್ಲಡ್ಗೆಲ್ಲ ಟ್ಯೂಬ್ ಹಾಕಿ ಹಾರ್ಟ್ನ ಸ್ಟಾಪ್ ಮಾಡಿಸಿ ಆ ವ್ಯಾಲ್ವ್ನ ಆಪರೇಷನ್ ಮಾಡಿ ತೆಗಿಬೇಕು. ಆ ಟೈಮಲ್ಲಿ ಈ ಕಾರ್ಡಿಯೋಪಲ್ಮನರಿ ಬೈಪಾಸ್ ಮೆಷಿನ್ ಅಂತ ಈ ಮೆಷಿನ್.
ಮೊನ್ನೆ 4-5 ಡೇಸ್ ಆಯಿತು, ಭಾರಿ ಸೀರಿಯಸ್ ಆಗಿದ್ದೆ. ಭಾರಿ ಸೀರಿಯಸ್ ಅಂದರೆ ಗ್ಯಾರಂಟಿ ಇದ್ದಿದ್ದಿಲ್ಲ, ಹಂಗೆ ಇದ್ದಿಲ್ಲ. ನಮ್ಮ ಡಾಕ್ಟರ್ ರಾಜ್ಗೋಪಾಲ್ ಅವರು ಏನಿಲ್ಲ ಹೆದರ್ಬೇಡಿ ಅಂತ 2 days 3 days admit ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಇಮಿಡಿಯೇಟ್ ಆಪ್ರೇಷನ್ಗೆ ಕರ್ಕೊಂಡು ಹೋಗಿ ನಗ್ತಾ ನಗ್ತಾ ಹೋಗಿದೆ, ನಗ್ತಾ ನಗ್ತಾ ಆಚೆ ಬಂದ್ಬಿಟ್ಟೆ, ಗೊತ್ತೇ ಆಗಿಲ್ಲ. ಆಮೇಲೆ ಸ್ವಲ್ಪ ಹೆಲ್ತ್ ಎಲ್ಲ ಫಸ್ಟ್ ಕ್ಲಾಸ್ ಚೆನ್ನಾಗಿ ಆಯಿತು, ಎಲ್ಲ ಆಯಿತು. ನಮ್ಮ ಹಾಸ್ಪಿಟಲ್ ಅವ್ರದ್ದು ಎಲ್ಲ ಆಶೀರ್ವಾದ, ನಮ್ಮ ಡಾಕ್ಟರ್ ಅವ್ರದ್ದು ಆಶೀರ್ವಾದ, ಎಲ್ಲ ನಮ್ಮ ಸ್ಟಾಫ್ ಅವ್ರದ್ದು ಆಶೀರ್ವಾದ, ಭಾರಿ ಸಂತೋಷ. ರೆಡಿಯಾಗಿ ಚೆನ್ನಾಗಿ ಆಗಿಬಿಟ್ಟಿದ್ದೀನಿ, ಏನು ಗೊತ್ತೇ ಇಲ್ಲ. ಸೀರಿಯಸ್ ಆಗಿ ಬಂದೆ, ನಗ್ತಾ ನಗ್ತಾ ಹೋಗ್ತಿದ್ದೆ, ಅಷ್ಟು ಚೆನ್ನಾಗಿದೆ ಪೊಸಿಷನ್. ಆಮೇಲೆ ಹಾಸ್ಪಿಟಲ್ ಅವರೆಲ್ಲ ಭಾರಿ ನಮಗೆ ಏನು ಹೇಳೋಣ ಆ ಥರ ಇದೆ, ಭಾರಿ ಖುಷಿ. ಹಾಸ್ಪಿಟ್ಲಿಗೆ ಬಂದ ತಕ್ಷಣ ನಮ್ದು ಎಲ್ಲ ರೋಗ ಎಲ್ಲ ಹೊಂಟೋಗ್ಬಿಡ್ತಾ, ಆ ಥರ ಇದೆ ನಮ್ಮ ಹಾಸ್ಪಿಟ್ಲು. ಎಂಥ ಪೇಷಂಟ್ ಬಂದಿರಲ್ಲ ಖುಷಿಯಾಗಿ ನಾನು ನೋಡಿದೆ, ನಮ್ಮ ಪಕ್ಕ ಅವ್ರು ಇದ್ರಲ್ಲ, ಬರೋದು 10-10 ನಿಮಿಷಕ್ಕೆ ಹೊಂಟೋಗ್ಬಿಡೋದು, ಬರೋದು 10-10 ನಿಮಿಷಕ್ಕೆ ರೆಡಿಯಾಗಿ ಹೊಂಟೋಗ್ಬಿಡೋದು. ನಾವು ಸುಸ್ತಾಗ್ಬಿಟ್ಟೆ. ಆವಾಗಲೇ 10 ನಿಮಿಷಕ್ಕೆ ಅದು ಆಂಜಿಯೋಗ್ರಾಮ್ ಆಯಿತು, ಆಂಜಿಯೋಗ್ರಾಮ್ 10-10 ನಿಮಿಷ. ಏನು ಹಿಂಗೆ ಮನಿಕೊಂಡಿಲ್ಲ ಅದ್ರ ಇಲ್ಲ ಸೀಟ್ ಮೇಲೆ, ಹಿಂಗೆ ಮನಿಕೊಂಡು ನೋಡ್ಕೊಂಡ್ರೆ ಸೀಟ್ ಮೇಲೆ ಇಲ್ಲ, ಅಷ್ಟು ಫಾಸ್ಟ್ ಇದೆ, ಚೆನ್ನಾಗಿದೆ, ಭಾರಿ ಖುಷಿ ಆಯಿತು ನಮಗೆ, ಭಾರಿ ಸಂತೋಷ ಆಯಿತು. ಏನು ಹೆದರ್ಕೊಂಡಂಗೇನಿಲ್ಲ, ಲಾಂಗ್ ಲೈಫ್ ಇದೆ ಇನ್ನು ನಮಗೆ, ಮಾತಾಡಂಗಿಲ್ಲ, ಪೈಲ್ವಾನ್ ಥರ ಆಗ್ಬಿಟ್ಟಿದ್ದೀನಿ.
ಎಲ್ಲ ಭಾರಿ ಖುಷಿ. ನಮ್ಮ ಡಾಕ್ಟರ್ ರಾಜಗೋಪಾಲ್ ಅವರ ಆಶೀರ್ವಾದ ಎಲ್ಲ, ಅವ್ರ ಸಾಯಿಸ ನಮ್ಮ ಡಾಕ್ಟರ್ಸ್ ಎಲ್ಲ, ಅವರು ಇವರು ಗ್ರೂಪ್ಸ್ ಇದೆಲ್ಲ, ಎಲ್ಲ ಆಶೀರ್ವಾದ. ನಗ್ದಿ ನಗ್ದಿ ಆಪರೇಷನ್ ಮಾಡಿದ್ರು. ನಾನು ಹುಷಾರಾಗೇನೆ ಇದೆ. ನಾನು ಎಲ್ಲ ನೋಡ್ತಿದ್ದೆ, ಏನು ಗೊತ್ತೇ ಆಗಿಲ್ಲ ನನಗೆ. ಕಾಲು ಗಂಟೆ ಫಿನಿಶ್. ನಾನು 3-4 ಗಂಟೆ ಆಗ್ತದೆ ಅಂತ ನಗ್ತಾ ನಗ್ತಾ ಹೋಗ್ದೆ, ನಗ್ತಾ ನಗ್ತಾ ಆಚೆ ಕರ್ಕೊಂಡು ಬಂದ್ಬಿಟ್ರು. ಭಾರಿ ಸಂತೋಷ, ಭಾರಿ ಸಂತೋಷ.
ಮೊದಲಿಗೂ ಇವಾಗಲೂ ಏನು ವ್ಯತ್ಯಾಸ ಅನ್ಸುತ್ತೆ ನಿಮಗೆ, ಡಿಫರೆನ್ಸ್?
ಏನ್ ಡಿಫ್ರೆನ್ಸ್? ಇವಾಗ ಮಸ್ತ್. ಮೊನ್ನೆ ಫಸ್ಟ್ ಹಂಗಿದೆ ಹಂಗೆ ಇದೆ. ಬಂದಿದ್ದು ಭಾರಿ ಸೀರಿಯಸ್. ಕಾರ್ ಓಡಿಸ್ಕೊಂಡು ಸ್ಪೀಡ್ ಆಗಿ 150 ಒಳಗೆ ಕಾರ್ ಓಡಿಸ್ಕೊಂಡು ಬಂದೆ. ನಂದು ಫಸ್ಟ್ ಕಾರ್ ಓಡಿಸ್ಕೊಂಡು ಬಂದೆ ನಾನು, ನಮ್ಮ ವೈಫು. ಇಲ್ಲಿ ಬಂದ ತಕ್ಷಣ ನಮ್ಮ ಡಾಕ್ಟರ್ಸ್ ಇದಾರಲ್ಲ, ಅವರು ಅರ್ಜೆಂಟ್ ಅಡ್ಮಿಟ್ ಆಗಿ ಅಂತ ಹೇಳಿದ್ರು, ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳಿದ್ರು. 2 ಗಂಟೆ ಒಳಗೆ ಸ್ವಲ್ಪ 50% ರೆಡಿ ಆಗಿಬಿಟ್ಟೆ. ಆಮೇಲೆ 3-4 ಡೇಸ್ ಒಳಗೆ ನಮ್ಮ ಡಾಕ್ಟರ್ ಬಂದ ತಕ್ಷಣ ಆಪರೇಷನ್ ಆಗಿದ ತಕ್ಷಣ ಇವಾಗ ಏನ್ ತಿರ್ಗಾ ಇಲ್ಲಿಂದ ಅಲ್ಲಿಗೆ ಮನೆಗೆ ಓಡ್ಬಿಡ್ತೀನಿ. ಇಲ್ಲಿಂದ ಬನ್ನಿಮಠಕ್ಕೆ ಕಾರೇ ಬೇಡ ನನಗೆ, ಇಲ್ಲಿಂದ ಓಡ್ತೀನಿ ಬೇಕಂದ್ರೆ.
ನಿಮ್ಮ ಊರು ಯಾವುದು, ನಿಮ್ಮ ಪ್ರೊಫೆಷನ್ ಏನು?
ಮೈಸೂರು ನಮ್ದು, ಮೈಸೂರು ಬನ್ನಿಮಂಟಪ ನಮ್ದು, ಬನ್ನಿಮಂಟಪ ರಾಜೀವ್ನಗರ.
ಯಾಕೆ ಈ ಹಾಸ್ಪಿಟ್ಲ ಚೂಸ್ ಮಾಡ್ಕೊಂಡ್ರಿ ಸರ್?
ಇಲ್ಲಾಂದ್ರೆ ಆ
ಯಾಕೆ ಈ ಹಾಸ್ಪಿಟ್ಲ ಚೂಸ್ ಮಾಡ್ಕೊಂಡಿದ್ದು ಯಾಕೆ?
ಇಲ್ಲ, ನಿಮ್ಗೆ ಇಂಟ್ರೆಸ್ಟ್ ಅಷ್ಟೇ ಮಾಡಿದ್ದಾರಲ್ಲ, ಯಾರು ಮಾಡಕ್ಕಿಲ್ಲ ಈ ತರ. ನಮ್ಗೆ 3 ಟೈಮ್ಸ್ ಹಾಕಿರೋದು ಇವಾಗ. ಇದು ವಾಲ್ಸ್ ಇದೆಲ್ಲ ಯಾರು ಹಾಕಿಕ್ಕಿಲ್ಲ. ಬರೀ ಸೀರಿಯಸ್ ವಾಲ್ ಇದು. ಎಲ್ಲ ನಮ್ಮ ಆಶೀರ್ವಾದ, ಎಲ್ಲ ನಮ್ಮ ಡಾಕ್ಟರ್ಸ್. ಇದು ನಮ್ಗೆ ಗ್ಯಾರಂಟಿನೇ ಇದ್ದಿಲ್ಲ. ಇಲ್ಲಿ ಬಂದ್ರೆ ನಮಗೆ ಗ್ಯಾರಂಟಿ. ಇಲ್ಲಿ ಬಿಟ್ಟಿದ್ರೆ ನಾವು 50 ಲಕ್ಷ ಕೋಟಿ ಕೊಟ್ಟರೆ ಬೇರೆ ಕಡೆ ನಮಗೆ ಗ್ಯಾರಂಟಿ ಇಲ್ಲ. ಅವರು ನಮಗೆ ಅಷ್ಟಿದ್ದಿಲ್ಲ. ನಮ್ಮ ರಾಜಗೋಪಾಲ್, ಡಾಕ್ಟರ್ ರಾಜಗೋಪಾಲ್ ಇದಾರಲ್ಲ ಅಂತ ನಮಗೆ ಸತ್ತೋಗ್ಬಿಟ್ರೆ ತೆಗಿಬಿಡ್ತಾರೆ ಅಂತ ಗ್ಯಾರಂಟಿ. ಅಷ್ಟು ನಮಗೆ ಗ್ಯಾರಂಟಿ. ಏನು ಮಸ್ತ್ ಫ್ರೀ ಆಗಿದ್ದೀನಿ, ಏನಿಲ್ಲ, ಚೆನ್ನಾಗಿದೆ, ಎಲ್ಲ ಆಶೀರ್ವಾದ.
ನಿಮ್ಮ ಪ್ರೊಫೆಷನ್ ಏನು?